ಸಾಗರ ಪಟ್ಟಣದಲ್ಲಿನ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಫೆಬ್ರವರಿ 3, 4 ಮತ್ತು 5ರಂದು ಶ್ರೀ ದೇವಿ ಪುನರ್ ಪ್ರತಿಷ್ಠಾಪನೆ ಹಾಗೂ ನೂತನ ಶಿಲಾಮಯ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀ ಯಲ್ಲಮ್ಮ ದೇವಿ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಎಸ್.ಬಿ. ರಘುನಾಥ್ ತಿಳಿಸಿದರು. ಸಾಗರ ಪಟ್ಟಣದಲ್ಲಿನ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 3, ಫೆಬ್ರವರಿ 4 ಮತ್ತು ಫೆಬ್ರವರಿ 5ರಂದು ನಡೆಯಲಿರುವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ವಿವರ ನೀಡಿದರು. ಅಲ್ಲದೆ ಫೆಬ್ರವರಿ 5ರಂದು ಸಂಜೆ 5 ಗಂಟೆಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಸಭಾಭವನ ಮತ್ತು ಸಭಾ ಕಾರ್ಯಕ್ರಮ ಉದ್ಘಾಟಿಸುವರು. ಸಂಸದ ಬಿವೈ ರಾಘವೇಂದ್ರ ಅವರು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ಉಪವಿಭಾಗಾಧಿಕಾರಿ ಯತೀಶ್ ಆರ್, ಮಾಜಿ ಸಚಿವ ಹರತಾಳು ಹಾಲಪ್ಪ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸುವರು ಎಂದರು. ಇನ್ನು ಶ್ರೀ ಯಲ್ಲಮ್ಮ ದೇವಿ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಎಸ್.ಬಿ. ರಘುನಾಥ್ ಅವರೇ ಅಧ್ಯಕ್ಷತೆ ವಹಿಸುವರು ಎಂದು ಅವರು ತಿಳಿಸಿದರು.
ಮಧ್ಯಭಾಗದಲ್ಲಿ ನೂತನವಾಗಿ ನಿರ್ಮಿಸಿರುವ ಶಿಲಾ ಕಟ್ಟಡದ ಉದ್ಘಾಟನೆ, ಪುನರ್ ಪ್ರತಿಷ್ಠಾಪನೆ ಹಾಗೂ ಸಭಾಭವನದ ಉದ್ಘಾಟನೆ ದಿನಾಂಕ 3, 4, 5 ಫೆಬ್ರವರಿ 2025ರಂದು ನೆರವೇರಿಸಬೇಕು ಅಂತ ಹೇಳಿ ತೀರ್ಮಾನಿಸಲಾಗಿದೆ. ಉದ್ಘಾಟನೆ ಆಗಲಿದ್ದು, ಇದು ಹೋಮ ಹವನಗಳಿಂದ 3ನೇ ತಾರೀಕು ಪೂಜಾ ಪುರಸ್ಕಾರಗಳಿಂದ ಪ್ರಾರಂಭ ಆಗುತ್ತೆ. 4ನೇ ತಾರೀಕು ಬೆಳಗ್ಗೆ 9:15ರಿಂದ 9:30ರೊಳಗೆ ಪುನರ್ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಇರುತ್ತೆ. ಹಾಗೆಯೇ 5ನೇ ತಾರೀಕು ಹೋಮ ಹವನಗಳ ಜೊತೆಗೆ ಈ ಸಂಜೆ 5 ಗಂಟೆಗೆ ಸಭಾ ಕಾರ್ಯಕ್ರಮ ಇರ್ತದೆ. ಈ ಸಭಾ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಗೋಪಾಲಕೃಷ್ಣ ಬೇಳೂರವರು ಬರ್ತಾರೆ, ರಾಘವೇಂದ್ರವರು ಬರ್ತಾರೆ. ವಿಶೇಷ ಅತಿಥಿಗಳಾಗಿ ಯತೀಶ್ ಉಪವಿಭಾಗಾಧಿಕಾರಿಗಳು ಬರ್ತಾರೆ, ಎಚ್ ಹಾಲಪ್ಪ ಹರತಾಳ್ ಅವರು ಬರ್ತಾ ಇದ್ದಾರೆ, ಎಸ್.ಟಿ. ದೇವರಾಜ್ ಅವರು ಬರ್ತಾರೆ, ಪ್ರಫುಲ್ಲ ಮಧುಕರ್ ಅವರು, ಟಿ.ಡಿ. ಮೇಘರಾಜು, ಎನ್. ಲಲಿತಮ್ಮ, ಕುಸುಮಾ ಸುಬ್ಬಣ್ಣ, ವಿ. ಮಹೇಶು, ಎಚ್.ಕೆ. ನಾಗಪ್ಪ, ಕೆ.ಎನ್. ನಾಗೇಂದ್ರ ಅವರು ವೇದಿಕೆಯಲ್ಲಿ ಭಾಗವಹಿಸಲಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಪ್ರತಿಷ್ಠಾನದ ಉಪಾಧ್ಯಕ್ಷ ಶಶಿಧರ್ ಮೂರ್ತಿ, ಸಹ ಕಾರ್ಯದರ್ಶಿ ಉಮೇಶ್ ಹಿರೇನೆಲ್ಲೂರು, ಖಜಾಂಚಿ ಚಂದ್ರಕಾಂತ ಜಿಂಗಾಡೆ ಹಾಜರಿದ್ದರು. ರವಿ, 9 live news, Sagara.